ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. Yes, ಇವತ್ತಿನ ವಿಡಿಯೋದಾಗ W P L two thousand twenty six W P L ಎರಡ್ ಸಾವಿರದ ಇಪ್ಪತ್ತಾರದ ಟೈಮ್ ಟೇಬಲ್ ಫಿಕ್ಸರ್ಸ್ ಶೆಡ್ಯೂಲ್ ಬಿಟ್ಟಾರು. ಆ ವಿಡಿಯೋ ಈ ವಿಡಿಯೋದಾಗ ಅದನ್ನ ಫುಲ್ ಶೆಡ್ಯೂಲ್ ನೋಡು. ಹಂಗ ನಮ್ ಓನ್ಲಿ ನಮ್ಮ ಆರ್ ಸಿ ಬಿ ಮ್ಯಾಚ್ ಇಂದ ಅಟ್ಟ ನೋಡು. ಹಂಗ ಬ್ಯಾರೆ ಟೀಮ್ ಇಂದ ನೋಡ್ಕೋತಾರ. ಈ ಟೂ ದಕ್ಕತ್ ವಿಡಿಯೋ ನೀವು ಅಷ್ಟು ದೂರ ನೋಡಂಗಿಲ್ಲ ಅಂತ ಗೊತ್ತೈತೆ. ಸೊ ಅದಕ್ಕೆ ನಮ್ಮ ಆರ್ ಸಿ ಬಿ ಅಟ್ಟ ಈ ವಿಡಿಯೋದಾಗ ಕವರ್ ಮಾಡೋಣ. ಸೊ ಇನ್ಯಾಕ್ ತಡ, ಈ ವಿಡಿಯೋನ ಇಲ್ಲಿ ಸ್ಟಾರ್ಟ್ ಮಾಡೋಣ ಬರ್ರಿ. ಓಕೆ, ಡಬ್ಲ್ಯೂ ಪಿ ಎಲ್ ಎರಡ್ ಸಾವಿರ ಇಪ್ಪತ್ತಾರರೊಳಗ ನಮ್ಮ ಆರ್ ಸಿ ಬಿ ಸಖತ್ತಾಗಿ ಟೀಮ್ ಕಟ್ಟಿದಂತ್ರ ಆಯ್ತು ಆಕ್ಷನ್ ಒಳಗ. ಇನ್ನೇನ್ ನೆಕ್ಸ್ಟ್ ಇದ್ದದ್ದು ಫೀಲ್ಡ್ ಹೋಗಿ ಆಡಿ ಕಪ್ ಗೆಲ್ಕೊಂಡ್ಬೋದು ಒಂದೇ. ಆ ಕಪ್ ಗೆಲ್ಲುವಂತ ಟೈಮ್ ಅಂದ್ರ ಮುಹೂರ್ತ ಅಂದ್ರ ಯಾವಾಗ ಯಾವಾಗ ಆಡ್ತೈತಿ ನಮ್ಮ ಆರ್ ಸಿ ಬಿ ಮತ್ತೆ ಎಲ್ಲೆಲ್ಲಿ ಆಡ್ತೈತಿ ನೋಡ್ಕೊತ ಹೋಗೋಣ. First the opening match of two thousand twenty six W P L, ಎರಡ್ ಸಾವಿರ ಇಪ್ಪತ್ತಾರು W P L opening match ಅದು ಯಾರ್ದಪ್ಪ ಅಂದ್ರೆ ನಮ್ಮ ಆರ್ ಸಿ ಬಿ ಇರುತ್ತೆ. ಅದು ಯಾರ ಮೇಲೆ ಅಂದ್ರ it's Mumbai Indians versus Royal Challengers Bengaluru. What ಗೊತ್ತ ನಿಮ್ಗೆ? ಟಿ ಆರ್ ಪಿ ಅಂಡ್ ಬೇಕಂದ್ರೆ ಟಿ ಆರ್ ಪಿ ಮತ್ತೆ ಹೆಚ್ಚಿನ ಮಂದಿ ನೋಡ್ಬೇಕಂದ್ರೆ ನಮ್ಮ ಆರ್ ಸಿ ಬಿ ಇದ್ರೆ ಇರಬೇಕು. ಹಂಗ ಮುಂಬೈಕು ಹೆವಿ ಫ್ಯಾನ್ ಬೇಸ್ ಐತಿ. ಸೊ ಇವ್ ಎರಡು ಇಟ್ರೆ ನಮ್ಮ ಓಪನಿಂಗ್ ಮಸ್ತ್ ಆಗತ್ತೆ ಅಂತೇಳಿ ಡಬ್ಲ್ಯೂ ಪಿ ಎಲ್ calculate ಮಾಡಿ ಇಟ್ಟಾರ. ಫಸ್ಟ್ ನಮ್ಮ ಆರ್ ಸಿ ಬಿ ಅಂಡ್ ನಮ್ಮ R C B and Mumbai Indians ಐತಿ. ಅದು ಎಲ್ಲಿ ಅಂದ್ರ ನವಿ ಮುಂಬೈ ಡಿ ವೈ ಪಾಟೀಲ್ ಸ್ಟೇಡಿಯಂದಾಗ ಒಂಬತ್ತನೇ ತಾರೀಕ ಮೋಸ್ಟ್ಲಿ ಇದು ರಾತ್ರಿ ಇದ್ದಂಗ ಐತಿ. ನೆಕ್ಸ್ಟ್ ಇನ್ನ ಎರಡನೇ ಮ್ಯಾಚ್ ಅಂದ್ರೆ ನಮ್ಮ ಆರ್ ಸಿ ಬಿ ಎರಡನೇ ಮ್ಯಾಚ್ ಹನ್ನೆರಡನೇ ತಾರೀಕು. ಅದ್ ಯಾರ ಮೇಲೆ ಅಂದ್ರೆ ಯು ಪಿ ವಾರಿಯರ್ಸ್. ಇದು ಟೀಮ್ ಡೇಂಜರಸ್ ಐತಿ ಯು ಪಿ ವಾರಿಯರ್ಸ್. ಆದ್ರೆ ನಮ್ಮ ಆರ್ ಸಿ ಬಿ ಅವ್ರಿಗೆ ಡೇಂಜರಸ್ ಐತಿ. ಸೊ ಎರಡು ಮ್ಯಾಚ್ ಅಂತ ಎರಡು ಟೀಮಿನ ಮ್ಯಾಚ್ ಅಂತ ಮಸ್ತ್ ಆಗಿರುತ್ತೆ. ಅದಕ್ಕೆ ನೋಡಾಕ ಇದು as it same D Y Patil stadium ದಾಗ ನಡೀತೈತಿ ಹನ್ನೆರಡನೇ ತಾರೀಕು. ಮತ್ತೆನ ಹದಿನಾರನೇ ತಾರೀಕು R C B versus Gujarat Giants. ಈ ಸಲ ಗುಜರಾತ್ ಜೈಂಟ್ಸ್ ನಮ್ಮ ಆರ್ ಸಿ ಬಿ ಯಾಕೋ ಸ್ಟ್ರಾಂಗ್ ಕಾಣಿಸ್ಲತ್ತಾರೋ. ಎದಕ್ಕಂತ ಒಂದು ಬೇರೆ ವಿಡಿಯೋ ಮಾಡ್ತೇನೆ. ಕಂಪ್ಯಾರಿಸನ್ ವಿಡಿಯೋ ಮಾಡೋಣ ಅಂತಂದ್ರ ಕಾಮೆಂಟ್ ಮಾಡ್ರಿ, ಕಂಪ್ಯಾರಿಸನ್ ವಿಡಿಯೋ ಮಾಡೋಣ ಅಂತ. ಬೇರೆ ಟೀಮ್ ಇಂದ ವುಮೆನ್ಸ್ ಡಬ್ಲ್ಯೂ ಪಿ ಎಲ್ ಐತಿ, ಬೇರೆ ಟೀಮ್ ಜೋಡಿ ಕಂಪ್ಯಾರಿಸನ್ ಮಾಡಿ ನೋಡಮ್ಮ ಆರ್ ಸಿ ಬಿದು. ನೆಕ್ಸ್ಟ್ ಹದಿನಾರನೇ ತಾರೀಕು Gujarat Giants and R C B ಆದ್ರ, ನೆಕ್ಸ್ಟ್ ಹದಿನೇಳನೇ ತಾರೀಕು ಏನೈತಿ ಡೆಲ್ಲಿ ಕ್ಯಾಪಿಟಲ್ಸ್ ವರ್ಸಸ್ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಐತಿ ಹದಿನೇಳನೇ ತಾರೀಕು ಜನವರಿ. ಇನ್ನ ಹತ್ತೊಂಬತ್ತನೇ ತಾರೀಕು ಜನವರಿ ಆಸ್ it is ಮತ್ ರೈವಲ್ರಿ ವೀಕ್ ಬರುತ್ತೆ. ಅಲ್ಲಿ ಗುಜರಾತ್ ಜೈಂಟ್ಸ್ ಆಡ್ತಾರೆ ನಮ್ಮ ಆರ್ ಸಿ ಬಿ. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ತಾರೀಕು ಇಪ್ಪತ್ನಾಲ್ಕನೇ ತಾರೀಕು ಜನವರಿ ಅಲ್ಲಿ ಆಡ್ತಾರ ನಮ್ಮ ಆರ್ ಸಿ ಬಿ ಮತ್ತೆ ತಿರ್ಗಾ ಡೆಲ್ಲಿ ಕ್ಯಾಪಿಟಲ್ಸ್ ಮೇಲೆ. ಹೆಂಗೈತಿ, ಮಸ್ತ್ ಇರ್ತದ ಮ್ಯಾಚ್ ಈ ಸಲ. ಅಂದ್ರೆ ಡೆಲ್ಲಿ ಕ್ಯಾಪಿಟಲ್ಸ್ ಸ್ವಲ್ಪ ಬಾಲಿಂಗ್ ಸ್ವಲ್ಪ ವೀಕ್ ಐತಿ ಸಲ, ನೋಡುವ ಏನಾಕತಿ. ಇನ್ನ ಮತ್ತೆ ಇಪ್ಪತ್ತಾರನೇ ತಾರೀಕು ಯು ಪಿ ವಾರಿಯರ್ಸ್ ಅವ್ರ ಮೇಲೆ ನಮ್ಮ ಆರ್ ಸಿ ಬಿ ಆಡ್ತತಿ. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕು ಮತ್ತೆ, ಸಾರಿ ಸಾರಿ ಇಪ್ಪತ್ತಾರನೇ ತಾರೀಕು ಮುಂಬೈ ಇಂಡಿಯನ್ಸ್ ಅವ್ರ ಮೇಲೆ ಆಡ್ತತಿ. ಇಪ್ಪತ್ತೊಂಬತ್ತನೇ ತಾರೀಕು ಏನೈತಿ ನಮ್ಮ ಆರ್ ಸಿ ಬಿ ಆಡೋದು ಯು ಪಿ ವಾರಿಯರ್ಸ್ ಅವ್ರ ಮೇಲೆ.
ಇದು ವಡೋದರ ಒಳಗ. ಇನ್ನ ನೆಕ್ಸ್ಟ್ ಲಾಸ್ಟ್, ನನ್ನ ಪ್ರಕಾರ ನಮ್ಮ ಆರ್ ಸಿ ಬಿ ಸಲ ಹೊಕ್ಕತಿ ಈ ಜಾಗಕ್ಕಂದ್ರ ಅದ್ಯಾವ್ದಪ್ಪ ಅಂದ್ರ ಎಲಿಮಿನೇಟರ್, ಇನ್ನೊಂದು ಫೈನಲ್. ಅಂದ್ರೆ ನಿಮ್ಗೆ ಗೊತ್ತೈತಿ, ಡಬ್ಲ್ಯೂ ಪಿ ಎಲ್ ಒಳಗ ಟಾಪ್ ಟು ಯಾವ ಇರುತ್ತೆ, ಅವು ಟಾಪ್ ಒನ್ ಸೀದಾ ಫೈನಲ್ ಹೋಗಾರು. ಟೂ ತ್ರೀ ಏನೈತಿ ಅವ್ರು ಎಲಿಮಿನೇಟರ್ ಆಡ್ತಾರೋ. ಹಂಗ ಇಲ್ಲಿ ಟಾಪ್ ಟೂ ಒಳಗ್ ಹೋಗೋ ಟೀಮ್ ಏನೈತಿ, ಆ ಟಾಪ್ ಟೂ ಅಂದ್ರ ಎರಡನೇ ನಂಬರ್ ಮೂರನೇ ನಂಬರ್ ಏನೈತಿ ಎಲಿಮಿನೇಟರ್ ಆಡ್ತಾರೋ. ಆ ಎಲಿಮಿನೇಟರ್ ಯಾವತ್ತೈತನ ಮೂರನೇ ತಾರೀಕು ಐತಿ. ಇನ್ನ ಡೈರೆಕ್ಟ್ ಒಂದೇ ಒಂದೇ top top of the table ಒಳಗೆ ಯಾರು ಕ್ವಾಲಿಫೈ ಆಕಾರೋ ಅವ್ರು ಸೀದಾ ಫೈನಲ್ ಹೋಗೋರು. ಆ ಫೈನಲ್ ಐತನ ಫೆಬ್ರವರಿ ಫೈವ್ ಒಳಗೈತಿ. ಸೊ ಇದು ನಮ್ಮ ಆರ್ ಸಿ ಬಿ ಶೆಡ್ಯೂಲ್. ಈ ಸಲ ನೋಡ್ರಿ, ಬಾಳ್ ಕೆಟ್ಟ ಬಾಳ್ ಕೆಟ್ಟ ಕ್ರಿಕೆಟ್ ಪ್ರೇಮಿಗಳಂತೂ ರಸದ ಊತಣ ಅಂತ ಹೇಳ್ಬೇಕು. ಐದನೇ ತಾರೀಕು ಇದು, ಒಂಬತ್ತನೇ ಎಂಟನೇ ತಾರೀಕು ಟಿ ಟ್ವೆಂಟಿ ವರ್ಲ್ಡ್ ಕಪ್, ಅದಾಗಿಂದ ಹದಿನೈದನೇ ತಾರೀಕು ನಮ್ಮ I P L. ಯಾಕ ಏನ್ ಹೇಳ್ಬೇಕಂತ ಗೊತ್ತಾದ ಪಕ್ಕ ನೀವು ಸ್ಟಡಿ ಅದ್ ಮಾಡೋರಿದ್ರ ಗಯ ಓದ್ಲೇಬೇಕು. ಅದಕ್ಕ ಅದ್ರೊಳಗೆ ಇದನ್ನ ಹೆಂಗ್ ಕವರ್ ಮಾಡೋದು ಒಂದು ಅರ್ಥ ಆಗಲ್ಲ, ನಮ್ಗೆ ಅರ್ಥ ಆಗಲ್ಲ. ಸೊ ಅಷ್ಟ ಟೈಟ್ ಶೆಡ್ಯೂಲ್ ಐತಿ ಕ್ರಿಕೆಟ್ ಪ್ರೇಮಿಗಳಿಗಂತೂ. ಸೊ ಇದು ನಮ್ಮ ಆರ್ ಸಿ ಬಿ ಶೆಡ್ಯೂಲ್. ನಿಮಗೆ ಅನಿಸುತ್ತೆ ಆರ್ ಸಿ ಬಿ ಮ್ಯಾಚ್ ಹಿಂಗ್ ಇಟ್ರ ಬಗ್ಗೆ ಏನ್ ಸ್ವಲ್ಪ ಚೇಂಜಸ್ ಮಾಡ್ಬೇಕಾಯ್ತಾ, ಏನೇನ್ ಮಾಡ್ಬೇಕಾಯ್ತ, ವಿಡಿಯೋದಾಗ ಕಾಮೆಂಟ್ ಮಾಡ್ರಿ. ನನ್ನ ಪ್ರಕಾರ ಬರೋಬ್ಬರಿ ಐತಿ. ಇನ್ನೊಂದ್ ಏನಂದ್ರ ನಮ್ಮ ಆರ್ ಸಿ ಬಿಗೆ ನಮ್ಮ ಆರ್ ಸಿ ಬಿ ಬೇರೆ ಟೀಮ್ ಜೋಡ ಕಂಪ್ಯಾರಿಸನ್ ವಿಡಿಯೋ ಮಾಡ್ಬೇಕು ಅಥವಾ ಬ್ಯಾಡ ಅಂತ ವಿಡಿಯೋ ಕಾಮೆಂಟ್ ಮಾಡ್ರಿ ಪ್ಲೀಸ್. ನಿಮ್ಮ ಅನಿಸಿಕೆ ಅಭಿಪ್ರಾಯ ನಮಗೆ ತಿಳಿಸ್ರಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ವಿಡಿಯೋ ಸಿಗೋಣ. ಎಲ್ರಿಗೂ ನಮಸ್ಕಾರ.